Hi friends, welcome back to my channel. ಇವತ್ತೊಂದು ತುಂಬಾ ಶಕ್ತಿದಾಯಕ ಆರೋಗ್ಯದಾಯಕ ಒಂದು ಈ ಉಂಡೆ. ಹೌದು ಫ್ರೆಂಡ್ಸ್, ಆರೋಗ್ಯಕರವಾದ ಈ ಉಂಡೆ, ಅದು ಸಕ್ಕರೆ ಬೆಲ್ಲ ಇಲ್ಲದೆ ಈ ಉಂಡೆ. ದಿನಕ್ಕೆ ಒಂದು ಈ ಉಂಡೆ ತಿನ್ನಿ, ಆರೋಗ್ಯಕರವಾಗಿ ಇರಿ. ಇದು ಓವರಾಲ್ ಇದು ಒಂಥರ ರಾಮಬಾಣ. ಒಂದು laddu ತಿಂದು, ಅಂದರೆ ಒಂದು ಉಂಡೆ ತಿಂದು ಅಥವಾ ದಿನಕ್ಕೆ ಒಂದು ಗ್ಲಾಸ್ ಹಾಲು ಕುಡಿದ್ರೆ ನಮ್ಮ ಬೋನ್ಸ್ಗೆ, ನಮ್ಮ ಅಂದರೆ ಮೂಳೆಗಳಿಗೆ ಬಲ ಬರುತ್ತೆ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೌದು ಫ್ರೆಂಡ್ಸ್, ಇದು ತುಂಬಾ ಆರೋಗ್ಯಕರವಾದ ಒಂದು laddu. ಏನು ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ ಇದು ಅಗಸೆ. ಅಗಸೆ ಬೀಜ ಚಟ್ನಿ ಎಲ್ಲ ಮಾಡಿರ್ತೀರ, ಚಟ್ನಿ ಪುಡಿ ಮಾಡಿರಿ, ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಇವತ್ತು ಅಗಸೆ ಉಂಡೆನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇಲ್ಲಿ ಅರ್ಧ ಕೆ ಜಿಯಷ್ಟು ಅಗಸೆ ನಾನು ನೋಡಿ ಇದರಲ್ಲಿ ಹಾಕ್ಕೊಂಡು ಈಗ ನಾನು ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ತೀನಿ. ಸೊ ಈಗ ತುಂಬ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು. ಯಾಕಂದರೆ ಅಗಸೆ ತುಂಬ ಹೊತ್ತು ಹುರಿದು ಅದನ್ನು ಕಪ್ಪಗಾಗಿಸಿ ನೀವು ಉಂಡೆ ಮಾಡ್ತಿದ್ರೆ ಅದು ವೇಸ್ಟು. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಒಂಥರ ಚಟ್ಪಟ ಅಂದರೆ ಸಾಯ್ ಸಾಕು, ಬಿಸಿ ಆದರೆ ಸಾಕು ನೋಡಿ. ಈ ರೀತಿ ಆದರೆ ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಚಟ್ಪಟ ಅಂತ ಇದೆ ಅಲ್ವಾ, ಇಷ್ಟಾದರೆ ಸಾಕು. ಈಗ ಇಲ್ಲಿ ಒಂದು ಕಪ್ಪಲ್ಲಿ ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇದು ಒಂದು ಕಪ್ಪಷ್ಟು ಅಂದರೆ ಅಗಸೆ ಎಷ್ಟು ಹಾಕಿರ್ತೀರಲ್ಲ ಅದ್ರ ಕಾಲು ಪರ್ಸೆಂಟಷ್ಟು ಮಾತ್ರ ನೀವು ಎಳ್ಳನ್ನು ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಮೇನು ನಾನು ಮಾಡ್ತಾ ಇರೋದಿಲ್ಲಿ ಅಗಸೆ ಉಂಡೆ, ಹಾಗಾಗಿ ಅಗಸೆ ಕ್ವಾಂಟಿಟಿನೇ ಸ್ವಲ್ಪ ಜಾಸ್ತಿ ಇರಬೇಕು. ಉಳಿದಿದ್ದೆಲ್ಲ ನಾನು ತೋರಿಸ್ತೀನಿ ನೋಡಿ. ಇದು ಒಂದು ಕಪ್ಪಷ್ಟಿದೆ. ಸೊ ಇಷ್ಟಾದರೆ ಸಾಕು. ಇದು ಕೂಡ ನೋಡಿ ಚಟ್ಪಟ ಅಂತ ಇದೆ, ನೋಡ್ತಾ ಇದ್ರಲ್ವ. ಸೊ ಇಷ್ಟಾದರೆ ಸಾಕು. ಈಗ ಇದನ್ನು ಸೇಮ್ ಅದೇ ಪಾತ್ರೆಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಈಗ ಎಳ್ಳು ಎಷ್ಟು ತೊಗೊಂಡಿದ್ದೀನಲ್ವ ಅಷ್ಟೇ ಕ್ವಾಂಟಿಟಿಲಿ ಇಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ಪಷ್ಟು ಬಾದಾಮಿ ಇದೆ ಇದು. ಸೊ ಇಲ್ಲಿ ಬಾದಾಮಿ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ, ಆದರೆ ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿ, ಇಷ್ಟಾದರೆ ಸಾಕು. ಅದನ್ನು ಕೂಡ ಇದನ್ನು ತೆಗೆದು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಸಾಕು. ನಾನು ಇದನ್ನೆಲ್ಲ ಹಾಕ್ಕೊಂಡು ಈಗ ಏನಂದರೆ ತುಂಬ ಬಿಸಿ ಇದೆ ಅಲ್ವಾ, ಸೊ ಹಾಗಾಗಿ ಬಿಸಿ ಬಿಸಿ ಇರೋವಾಗಲೇ ಇದನ್ನೆಲ್ಲ ರುಬ್ಕೋಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಾಗಲಿ. ಒಂದು ಆರು ಏಲಕ್ಕಿ ಹಾಕಿದ್ದೀನಿ ಇದರಲ್ಲಿ, ಸ್ವಲ್ಪ ಅದು ಕೂಡ ಬಿಸಿ ಆಗಲಿ ಅಂತ. ಸೊ ಮಿಕ್ಸ್ ಮಾಡಿಬಿಟ್ಟು ಈಗ ಏನು ಮಾಡಬೇಕು ಅಂದರೆ ಇದನ್ನು ನಾನು ಸೈಡಲ್ಲಿ ಇಡ್ತೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಅಷ್ಟೇ. ಅಗಸೆ ನಮ್ಮ ಕೂದಲಿಗೆ, ಚರ್ಮದ ಕಾಂತಿಗೆ ತುಂಬಾ ಒಳ್ಳೆಯದು. ಇಲ್ಲಿ ನೋಡಿ, ನಾನು ಸಕ್ಕರೆ ಬೆಲ್ಲ ಎಲ್ಲ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಅರ್ಧ ಕೆ ಜಿಯಷ್ಟು ನಾನು ಖರ್ಜೂರ ತೊಗೊಂಡಿದ್ದೀನಿ. ಸೊ ಈ ಸೊ ಇದು ಹಸಿ ಖರ್ಜೂರ, ಹಾಗಾಗಿ ಡ್ರೈ ಅಲ್ಲ, ಒಣ ಖರ್ಜೂರ ತೊಗೊತಾ ಇಲ್ಲ, ಹಸಿ ಖರ್ಜೂರನೇ ತೊಗೋಬೇಕು. ಬೀಜ ಎಲ್ಲ ತೆಗೆದ್ಬಿಟ್ಟು ನೋಡಿ ಈ ಥರ ಸೈಡಲ್ಲಿ ಬೀಜ ಬಿಡಿಸ್ಕೊಂಡು ನಾನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ನಾ ಹೇಳದೆ ಸಕ್ಕರೆ ಬೆಲ್ಲ ಇಲ್ಲದೆ ಇವತ್ತು ನಾನು ಆರೋಗ್ಯಕರವಾದ ಉಂಡೆ ಮಾಡ್ತಾ ಇದ್ದೀನಿ ಅಂದರೆ ಇದೇ ಸಕ್ಕರೆ ಬದಲಿಗೆ, ಬೆಲ್ಲದ ಬದಲಿಗೆ ಈ ಖರ್ಜೂರನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಅರ್ಧ ಕೆ ಜಿಯಷ್ಟು ಖರ್ಜೂರ ಇದೆ. ಸೊ ಅದನ್ನು ನಾನು ಬೀಜ ಎಲ್ಲ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದು ಕೂಡ ಸ್ವಲ್ಪ ಉಗುರು ಬೆಚ್ಚಗಿದೆ, ತುಂಬ ತಣ್ಣಗಾದರೂ ಕೂಡ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಈಗ ನಾನು ಏನು ಮಾಡಬೇಕಂದ್ರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಿದ್ದೀನಿ. ಮಿಕ್ಸಿ ಜಾರಲ್ಲಿ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಅದರ ಅರ್ಧದಷ್ಟು ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಸ್ವಲ್ಪ ಮೊದಲು ತರಿತರಿಯಾಗಿ ನಾನು ರುಬ್ಕೊಳ್ತೀನಿ. ಸೊ ಈ ರೀತಿಯಾಗಿ ನಾನು ರುಬ್ಕೊಂಡು ಈಗ ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಿದ್ದೀನಿ. ಬಾದಾಮಿ, ಎಳ್ಳು, ಆಮೇಲೆ ಅಗಸೆ ಇವೆಲ್ಲ ನಮ್ಮ ದೇಹಕ್ಕೆ ತುಂಬಾ ಅವಶ್ಯಕತೆ ಇರುತ್ತೆ. ಕೆಲವೊಂದು ಸಲ ಬೆಳಗ್ಗೆ ತಿಂಡಿ ತಿನ್ನಲ್ಲ, ಆಫೀಸಿಗೂ ಕೂಡ ಹಾಗೆ ಹೋಗ್ಬಿಡ್ತಾರೆ, ಮಕ್ಕಳು ಸ್ಕೂಲಿಗೂ ಹಾಗೆ ಹೋಗ್ಬಿಡ್ತಾರೆ. ನಾವು ಗಡಿಬಿಡಿಲಿ ತಿಂಡಿ ಕೆಲವೊಂದು ಸಲ ಲೇಟ್ ಆಗಿಬಿಡುತ್ತೆ. ಅವಾಗ ಏನು ಮಾಡಬೇಕು, ಇದು ಒಂದು ಉಂಡೆ ತಿಂದರೂ ಸಾಕು, ಎಷ್ಟೋ ಸಮಾಧಾನ ಆಗುತ್ತೆ. ಹಾಗಾಗಿ ಇದನ್ನು ಮಿಸ್ ಮಾಡದೆ ಈ ರೀತಿ ಮಾಡಿ. ಉಳಿದಿರೋದನ್ನು ಅದೇ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸೇಮ್ ಅದೇ ರೀತಿಯಾಗಿ ಪೌಡ್ರ್ ಮಾಡಿಕೊಂಡು ಈಗ ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ. ಮೊದಲು ನಾನು ಅದು ಈ ಪಾತ್ರೆಯಲ್ಲಿ ನಾನು ನೋಡ್ತಾ ಇದ್ದೀರ, ಜಾಸ್ತಿ ಪಾತ್ರೆ ತುಂಬ ಜಾಸ್ತಿ ಆಗುತ್ತೆ, ಕಸ ಕೆಲಸ ಜಾಸ್ತಿ ಅಂತ ಏನಿಲ್ಲ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾ ಇದ್ದೀನಂತ. ಈಗ ಮೊದಲು ರುಬ್ಬಿ ಅಂದರೆ ಪೌಡ್ರ್ ಮಾಡಿಟ್ಟಿದ್ನಲ್ಲ, ಅದನ್ನು ಒಂದು ಸೇಮ್ ಅದೇ ಪಾತ್ರೆಯಲ್ಲಿ ಹಾಕಿ ಎರಡನ್ನ ಮಿಕ್ಸ್ ಮಾಡಿಕೊಂಡೆ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹಾಕ್ಕೊಂಡು ಇಲ್ಲಿ ನೋಡಿ ಇನ್ನೊಂದು ಸ್ವಲ್ಪ ಇದರಲ್ಲಿ ಅಂದರೆ ಖರ್ಜೂರನ ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಂದ್ರೆ ಮತ್ತೆ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ನಾನು ಮೊದಲು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು, ಆಮೇಲೆ ಮತ್ತೆ ನಾವು ಈ ರೀತಿಯಾಗಿ ರುಬ್ಕೋಬೇಕಾಗತ್ತೆ. ಸೊ ಈಗ ರುಬ್ಬಿರೋದನ್ನು ನಾನು ಸೈಡಲ್ಲಿ ಇಟ್ಕೊಂಡು ಇದನ್ನೆಲ್ಲ ಒಂದು ಅದೇ ಈ ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತಲ್ವ, ಮಿಕ್ಸ್ ಮಾಡಲಿಕ್ಕೆಲ್ಲ ಚೆನ್ನಾಗಾಗುತ್ತಂತ ಇದನ್ನೆಲ್ಲ ತೆಗೆದು ಸೈಡ್ ಇಟ್ಕೊಂಡು ಇದರಲ್ಲಿ ಈ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಏನಂದರೆ ಖರ್ಜೂರ ಎಲ್ಲ ಹಾಕಿ ರುಬ್ಬಿದ್ನಲ್ಲ ಅದನ್ನು ಇದರಲ್ಲಿ ಹಾಕ್ಕೊಳ್ತೀನಿ. ಸೊ ಈಗ ಅದನ್ನು ಸೈಡಲ್ಲಿ ಇಟ್ಕೊಂಡು ಮತ್ತೆ ಉಳಿದಿತ್ತಲ್ವ ಇದನ್ನು ಹಾಕ್ಕೊಂಡು ಇದು ಅಷ್ಟೇ ಒಟ್ಟು ಮೂರು ಟೈಮ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಖರ್ಜೂರ ಹಾಕ್ಕೊಳ್ತೀವಿ, ಕ್ವಾಂಟಿಟಿ ಜಾಸ್ತಿ ಆಗುತ್ತಲ್ವ, ಹಾಗಾಗಿ ನೋಡಿ ಮತ್ತೆ ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಖರ್ಜೂರ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅದನ್ನು ಈ ರೀತಿಯಾಗಿ ಸೇಮ್ ಅದೇ ಥರ ರುಬ್ಕೋಬೇಕು. ಸೊ ಅದನ್ನು ಅದೇ ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಪಾಕ ಮಾಡೋ ಹಾಗಿಲ್ಲ, ತುಂಬ ಹೊತ್ತು ಅಯ್ಯೋ ಉಂಡೆ ಆಗಲ್ಲ, ಪಾಕ ಆಗುತ್ತೋ ಇಲ್ಲೋ, ಯಾವ ರೀತಿ ಮಾಡೋದು ಅಂತ ಯೋಚನೆ ಮಾಡೋ ಹಾಗೆ ಇಲ್ಲ. ಯಾರು ಬೇಕಾದರೂ ಮಾಡ್ಬೋದು. ನೋಡಿ ಉಳಿದಿರೋದೆಲ್ಲ ಹಾಕ್ಕೊಂಡು ಖರ್ಜೂರ ಕೂಡ ಎಲ್ಲ ಹಾಕ್ಕೊಂಡು ಸೇಮ್ ಅದೇ ರೀತಿ ರುಬ್ಕೊಂಡು ನಾನು ಈ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಉಂಡೆ ನೀವು ತಿಂದರೆ ನಿಮ್ಗೆ ಗೊತ್ತೇ ಆಗಲ್ಲ ಇದು ಅಗಸೆ ಉಂಡೆ ಅಂತ ಅಂತ ಯಾರಿಗೂ ಅನ್ಸೋದೇ. ಸೊ ನೋಡಿ ಎಲ್ಲ ಇದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಅಗಸೆ ಹುರಿದಾಗಲೇ ಅಗಸೆ ಮತ್ತು ಎಳ್ಳು ನಮ್ಮ ಸ್ಕಿನ್ನಿಗೆ, ಆರೋಗ್ಯಕ್ಕೆ ಮತ್ತು ಐರನ್ ಇದರಲ್ಲಿರುತ್ತೆ, ಯಾಕಂದರೆ ಎಳ್ಳಲ್ಲಿ. ಸೊ ಹಾಗಾಗಿ ರಕ್ತಹೀನತೆ ಕೂಡ ದೂರ ಆಗುತ್ತೆ ಅಂತ ಹೇಳ್ಬೋದು ಇದು ತಿನ್ನೋದ್ರಿಂದ. ನೋಡಿ ಈ ಸ್ಮಾಲ್ ಸೈಜಲ್ಲಿ ಅಂದರೆ ಮೀಡಿಯಮ್ ಸೈಜಲ್ಲಿ ನಾನು ಉಂಡೆಗಳನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ದಿನಕ್ಕೆ ಒಂದು ಉಂಡೆ, ತುಂಬ ಹೊಟ್ಟೆ ಹಸಿತಾ ಇರುತ್ತೆ, ಸುಸ್ತು ಥರ ಆಗ್ತಾರೆ, ಏನಾದರೂ ತಿನ್ನೋಣ ಅಂತ ಅನಿಸಿದ್ರೂ ಕೂಡ ಈ ಒಂದು ಉಂಡೆ ತಿನ್ನಿ ಸಾಕು, ತುಂಬಾ ಶಕ್ತಿದಾಯಕವಾದ ಒಂದು ಉಂಡೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನು ಎಲ್ಲ ಉಂಡೆಗಳನ್ನು ಮಾಡಿ ನೋಡಿ ಇಡ್ತಾ ಇದ್ದೀನಿ. ಇಲ್ಲಿ ಬೇಗನೆ ಆಗುತ್ತೆ, ಎಲ್ಲ ಒಂದೇ ಸೈಜಲ್ಲಿ ನಾನು ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇದರಲ್ಲಿ ತುಪ್ಪ ಯೂಸ್ ಮಾಡಿಲ್ಲ, ನೀವು ನೋಡ್ತಿರ್ಬೋದು. ಮತ್ತೇನೆಂದರೆ ಇದರಲ್ಲಿ ನಾವು ಹುರಿಯುವಾಗ ಮತ್ತು ಮಿಕ್ಸಿ ಜಾರಲ್ಲಿ ಹಾಕಿರ್ತೀವಲ್ಲ, ಅದರ ಎಣ್ಣೆನೇ ಅದರಲ್ಲಿರುವಂಥದ್ದು ಎಳ್ಳು, ಆಮೇಲೆ ಬಾದಾಮಿ, ಈ ಅಗಸೆದೇ ಅದರ ಎಣ್ಣೆನೇ ಬಿಟ್ಕೊಳ್ಳುತ್ತೆ. ನೋಡಿ ಕೈ ಕೂಡ ಅಂಟ್ಕೊಂಡಿಲ್ಲ, ಒಂಥರ ಎಣ್ಣೆ ಎಣ್ಣೆ ಥರ ಅನಿಸುತ್ತೆ ಕೈ ಕೂಡ. ಸೊ ಹಾಗಾಗಿ ಯಾವುದೇ ತುಪ್ಪ ಎಣ್ಣೆ ಏನು ಯೂಸ್ ಮಾಡಬೇಡಿ, ಅದರದ್ದೇ ಆದ ಫ್ಲೇವರ್ ಇರುತ್ತೆ ತಿನ್ನುವಾಗ, ಅದರದ್ದೇ ಆದ ನಮಗೆ ದೇಹದಲ್ಲಿ ನಮ್ಮ ಅದಕ್ಕೇನು ಬೇಕೋ ಅದು ನಮಗೆ ಸ್ಕಿನ್ನಿಗೆ, ಹೇರಿಗೆ, ಓವರಾಲ್ ಎಲ್ಲದಕ್ಕೂ ಇದು ಒಳ್ಳೆಯದು ಅಂತ ಹೇಳ್ತಾ ಈ ಒಂದು Immunity booster laddu, ಆರೋಗ್ಯದಾಯಕ ಶಕ್ತಿದಾಯಕ ಈ ಉಂಡೆ ರೆಡಿ ಆಯಿತು. ನೋಡಿದ್ರಲ್ಲ, ನಾನು ಇದನ್ನು ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆ ಆಫೀಸಿಂದ ಬಂದ್ರಲ್ಲ ಅವಾಗ ನಾನು ಅವ್ರಿಗೆ ಕೊಟ್ಟೆ. ಸೊ ಆಫೀಸಿಂದ ಬರ್ತಾ ಸ್ವಲ್ಪ ಸುಸ್ತಾಗಿರ್ತಾರಲ್ಲ ಅಂತೇಳಿ ಫಸ್ಟ್ ಇದನ್ನು ಕೊಟ್ಟೆ. ಇಷ್ಟಪಟ್ಟು ತಿಂದರು. ಯಾವುದ್ರದ್ದು ಅಂತಲೇ ಗೊತ್ತಾಗಿಲ್ಲ, ನಾನು ಹೇಳಿದ ಮೇಲೆ ಗೊತ್ತಾಯಿತು ಇದು ಅಗಸೆ ಉಂಡೆ ಅಂತ. ಹಾಗಾಗಿ ನೀವು ಕೂಡ ಮಾಡಿ. Thank you for watching. Bye, take care.